ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ಪಂಚಾಯಿತಿಗೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ಭೇಟಿ ನೀಡಿದ್ದಾರೆ. ಸಾರ್ವಜನಿಕರ ದೂರುಗಳ ಅನ್ವಯ ಹಿನ್ನೆಲೆ ಲೋಕಾಯುಕ್ತ ಅಧಿಕಾರಿಗಳ ತಂಡ ಕೊರಟಗೆರೆ ಪಟ್ಟಣ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿ ತುಮಕೂರು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ದಾಳಿ ನಡೆಸಿದ್ದಾರೆ. ಇನ್ನು ಪ್ರಮುಖ ಕಡತಗಳ ಪರಿಶೀಲನೆ ನಡೆಸಿದ್ದು, ಕೊರಟಗೆರೆ ಪಟ್ಟಣ ಪಂಚಾಯಿತಿ ಅವ್ಯವಹಾರದ ಬಗ್ಗೆ ಲೋಕಾಯುಕ್ತ ಸಮಗ್ರವಾಗಿ ಇಂಚು ಇಂಚು ತನಿಖೆ ನಡೆಸಿ ಭ್ರಷ್ಟ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ್ದಾರೆ.
ಅಲ್ಲ, ಯಾವುದಕ್ಕೂ ಅವಕಾಶ ಇಲ್ಲ. ಕೇಳಿದೆ ನಾನು.
ಜನ ಏನ್ ಬಂದು ನಮ್ಮ ಹತ್ರ ಹೇಳ್ತಾರೋ ಅದು ಸತ್ಯ ಇದೆ, ವಾಸ್ತವ ಇದೆ. ನೀವು ಸುಮ್ಮನೆ ಅಲ್ದಾಡಿಸ್ತಾನೆ ಕೆಲಸ ಮಾಡ್ತಾ ಇಲ್ಲ.
ಮುಂಚೆನೂ ಯಾವುದು ಬಂದಿದೆ.
ಇಷ್ಟು ಬಂದಿದ್ದಾವೆ. ಇವೆಲ್ಲ ಟ್ಯಾಕ್ಸ್ ಕಟ್ಟೋರೆಲ್ಲ ಎಂಟ್ರಿ ಮಾಡ್ಕೊಂಡು
ನಿಮಗೆ ಒಟ್ಟು 15 ಎಂಟ್ರಿ ಆಗಿದೆ.
ಹ್ಞೂ ಸರ್, ಇದೆಲ್ಲ ಎಂಟ್ರಿ ಇದೆ ಸರ್.
ಎಂಟ್ರಿ ಅಂದರೆ ಟ್ಯಾಕ್ಸ್ ಕಟ್ಟಿದ್ದಾರೆ.
ಟ್ಯಾಕ್ಸ್.
ಬನ್ನಿ. ಈಗ ಇದರಲ್ಲಿ ಇವರು ದಾಖಲಾತಿಗಳು ಹಾಕಿಲ್ಲ, ಬರೀ ಅರ್ಜಿ ಕೊಟ್ಟಿದ್ದಾರೆ. ಬರೀ ಅರ್ಜಿ ಮೇಲೆ ನಿಮಗೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಇಲ್ಲ. ಮತ್ತೆ ಬರೀ ಅರ್ಜಿ ಮೇಲೆ ಅವಕಾಶ ಇಲ್ಲ ಅಂದಮೇಲೆ ಈಗ ನಿಮ್ಮ ಕಮಿಷನರ್ ಅವರು ಇನಿಷಿಯಲ್ ಮಾಹಿತಿ ಕೊಟ್ಮೇಲೆ ಇದು ನನಗೆ ಇದು ಮಾಡಕ್ ಬರಲ್ಲ ಅಂದಮೇಲೆ ಅವ್ರಿಗೊಂದು NOC ಕೊಟ್ಬಿಡ್ಬೇಕಾಗುತ್ತೆ, ಒಂದು ತಿಳುವಳಿಕೆ ನೋಟಿಸ್ ಕೊಟ್ಬಿಡ್ಬೇಕು. ಇದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ಇದಕ್ಕೆ ಲಗತ್ತಿಸಿ ಒದಗಿ.
ಅಂದರೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತೇಳಿ ಸಾರ್ ಹೇಳಿದ್ರು. ಅದಕ್ಕೆ
ಯಾರು ಹೇಳಿದ್ದು?
ರಾಘವೇಂದ್ರ ರೆಡ್ಡಿ ಅವರು, ರಾಘವೇಂದ್ರ ಲೋಕಾಯುಕ್ತ ಆಫೀಸಿಂದ ಹೇಳಿದರು.
ಲೋಕಾಯುಕ್ತ. ಎಲ್ಲಿ? ಇಲ್ಲಿ ಬನ್ನಿ, ಮುನ್ಸಿಪಲ್ ಆಫೀಸ್.
ಮುನ್ಸಿಪಲ್ ಆಫೀಸಿಗೆ ಬಂದಿದ್ದರು.
ಇನ್ನೊಂದು ವಾರದಲ್ಲಿ ಬಗೆಹರಿಸ್ಕೊಡ್ತೀವಿ.
ಈ ವಾರದಲ್ಲಿ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದು ನೋಡೋಣ ಅಂತೇಳಿ.
ಎಷ್ಟು ವರ್ಷದಿಂದ ಈ ಅರ್ಜಿ ಇದೆ?
ಇದು 2008ರಲ್ಲಿ ಸ್ಟಾರ್ಟ್ ಮಾಡಿದ್ದು, 2013ರಲ್ಲಿ ಕ್ಲಿಯರ್ ಆಯಿತು. 2024 ಇದುವರೆಗೂ ಇನ್ನೂ ಪೆಂಡಿಂಗಲ್ಲೇ ಇದೆ ಇದೆಲ್ಲ.
ಯಾರ ಕಡೆಯಿಂದ ಕ್ಲಿಯರ್?
ಈಗ ಪಟ್ಟಣ ಪಂಚಾಯಿತಿ, ಫಾರೆಸ್ಟ್ ಆಫೀಸು ಮತ್ತು ತಹಸೀಲ್ದಾರರು ಇವ್ರು ಮುಂದೆ ಬಿದ್ದರೆ ಎಲ್ಲ ಕೆಲಸ ಆಗುತ್ತೆ ಸರ್. ಸಾರ್ವಜನಿಕರಿಗೆ ಸಂಬಂಧಪಟ್ಟಿದ್ದು ರೋಡ್.